ವಿವಿಧ ಹಕ್ಕೊತ್ತಾಯ ಈಡೇರಿಸುವಂತೆ ಒತ್ತಾಯಿಸಿ ನರೇಗಾ ಕಾರ್ಮಿಕರಿಂದ ಪತ್ರ ಚಳವಳಿ ನಡೆಯಿತು. ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕಿನ ಕೊಟ್ಟೂರು ರಾಂಪುರ ಗ್ರಾಮದ ನರೇಗಾ ಕಾರ್ಮಿಕರು ತಮ್ಮ ವಿವಿಧ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸಿ ಪ್ರಧಾನಮಂತ್ರಿಗಳಿಗೆ ಪತ್ರ ರವಾನಿಸುವ ಮೂಲಕ ಪತ್ರ ಚಳವಳಿಯ ಮೂಲಕ ಹೋರಾಟವನ್ನು ನಡೆಸಿದರು. ಅವರು ಸಂಘಟನೆಯ ಮುಖಂಡರಾದ ಸಂಚಾಲಕರಾದ ಮಲ್ಲೇಶಪ್ಪ ಹಾಗೂ ಕಾರ್ಯಕರ್ತೆ ನೇತ್ರಾವತಿ ಅವರ ನೇತೃತ್ವದಲ್ಲಿ ಪತ್ರ ಚಳವಳಿ ಹೋರಾಟವನ್ನು ನಡೆಸಿದರು. ಮೂರು ತಿಂಗಳಿಂದ ಕೂಲಿ ಹಣ ಮಂಜೂರು ಮಾಡಿಲ್ಲ ಕಾರಣ ಬಾಕಿ ಹಣದೊಂದಿಗೆ ಸೂಕ್ತ ಬಡ್ಡಿ ಸಹಿತ ಶೀಘ್ರವೇ ಹಣ ನಮಗೆ ಸಂದಾಯ ಮಾಡುವಂತೆ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಬರಗಾಲ ಆವರಿಸಿದ್ದು ಕೊಟ್ಟೂರು ತಾಲೂಕನ್ನು ಭೀಕರ ಬರಪೀಡಿತ ತಾಲೂಕು ಅಂತ ಘೋಷಣೆ ಮಾಡಬೇಕು. ಹೆಚ್ಚುವರಿಯಾಗಿ ಐವತ್ತು ಮಾನವ ದಿನಗಳನ್ನು ನೀಡಿ ಸರ್ಕಾರ ಶೀಘ್ರವೇ ಘೋಷಣೆ ಮಾಡಿ ಕ್ರಮವನ್ನು ಜರುಗಿಸಬೇಕು ಸೇರಿದಂತೆ ವಿವಿಧ ಹಕ್ಕೊತ್ತಾಯಗಳನ್ನು ಕಾರ್ಮಿಕರು ಈಡೇರಿಸಲು ಕಾರ್ಮಿಕರು ಕೇಂದ್ರ ಸರ್ಕಾರಕ್ಕೆ ಪತ್ರದ ಮೂಲಕ ಒತ್ತಾಯಿಸಿದರು. ಸಂದರ್ಭದಲ್ಲಿ ಕೊಟ್ಟೂರು ರಾಂಪುರ ಗ್ರಾಮದ ನರೇಗಾ ಕಾರ್ಮಿಕರು ಮತ್ತು ಮಹಿಳಾ ಕಾರ್ಮಿಕರು ಹಾಗೂ ಗ್ರಾಮದ ಹಿರಿಯರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವಿಜಿ ವೃಷಭೇಂದ್ರ, MAHAYUDDHA NEWS, Kudligi.
ಸಂಘಟನೆ ಕಟ್ಟಿವಂದ್ರ ಅದು ದುಡ್ಡು ಕಡ ಕಟ್ಟೋದು ಬಿಡೋದು ಎರಡನೇ ವಿಚಾರ. ನಮ್ಗೇನ್ ಬಡವ್ರಿಗೆ ನಾವೇನ್ ಪರಿಹಾರ ಕೊಡ್ಬೇಕು ಅದನ್ನ ಕೊಡಿಸ್ಲೇಬೇಕು. ಯಾಕಂದ್ರೆ ಇವತ್ತು ಇವ್ರು ದುಡ್ಡು ಕಟ್ಟಿಲ್ಲ, ಇವರಿಗೆ ನಮಗೇನ್ ಪರಿಹಾರ ಬೇಕಾಗಿಲ್ಲ ಅಂತ ಇವ್ರಿಗೆ ನಾವು ಅವ್ರಿಗೆ ಅನ್ಯಾಯ ಮಾಡಕ್ ರೆಡಿ ಇಲ್ಲ. ಯಾಕಂದ್ರೆ ಇಡೀ ಊರಂದ್ರೆ ಹತ್ತು ಮಂದಿ ನೀವು ಸಂಘಟನೆ ಕಟ್ಟಿದಂದ್ರೆ ಇಡೀ ಊರ ನಾವು ರಾಂಪುರ್ ಸಂಘಟನೆ ಕಟ್ಟಕಂತ ಹೇಳ್ಕೊಂತೀವಿ ನಾವು. ಹೀಗಾಗಿ ದುಡ್ಡು ಮೂರು ವಾರ ರಿಲೀಸ್ ಆಗಿಲ್ಲ. ಯಾಕಂದ್ರೆ ಸರ್ಕಾರದಲ್ಲಿ ಬಜೆಟ್ ಕಮ್ಮಿ ಇರೋದ್ರಿಂದ ದುಡ್ಡು ಯಾರಿಗೂ ರಿಲೀಸ್ ಆಗಿಲ್ಲ. ಅದು ಇನ್ನೊಂದು ನೂರ ನಿಮ್ಮ ಮುಗ್ದವ ಇಲ್ಲ, ಮಾತಾಡ್ಬೇಕ್ರ ಕೆಲಸ ಮುಗ್ದವ ಇಲ್ಲ ನೂರಾಳು ನಿಮ್ಮವು. ಇನ್ನ ಐವತ್ತಾಳಿನ ಕೆಲಸ ಬೇಕಾ ಬೇಡ? ಮತ್ತೆ ಅದಕ್ಕೆ ಪರವಾಗಿ ನೀವು ಮಾಡಿರ್ತಕ್ಕಂಥ ದುಡ್ಡು ಬೇಕಾ ಬೇಡ? ಅದಕ್ಕೆ ನಾವ್ ಇನ್ನೇನ್ ಪರಿಹಾರ ಮಾಡ್ಬೇಕು? ತಾಲೂಕಟ್ಟಿಯಿಂದ ಪ್ರತಿ ಒಂದ್ ಹಳ್ಳಿನೇ ನನಗೆ ಎಷ್ಟು ಪಂಚಾಯತಿ ಕೊಟ್ಟಿರ್ತಾರ ಅಷ್ಟು ಪಂಚಾಯತಿನೇ ನಾವು ಇದೇ ತರ ನಾವು ಲೆಟರ್ ಬರ್ದು ಲೆಟರ್ ಹಾಕ್ತಿದ್ವಿ. ಯಾರಿಗೆ? ನರೇಂದ್ರ ಮೋದಿಗೆ. ಯಾರ ಹೊರಗ ಅನ್ಬಾರ್ದು ಅಲ್ಲಂದ್ರ ಆ ಕಡೆಗೆ. ಯಾಕಂದ್ರೆ ಇದು ಮುಟ್ಟಬಾರ್ದು ನರೇಂದ್ರ ಮೋದಿಗೆ ಅಂತ. ಇದೇ ಆಲ್ ಇಂಡಿಯಾ ಕರ್ನಾಟಕ ರಾಜ್ಯದಲ್ಲಿ ಹದಿನೈದನೇ ತಾರೀಕು ಅವತ್ತು ಒಂದೇ ದಿನ ಮಾಡ್ಯಾರ ಇದು. ಯಾಕಂದ್ರೆ ನಾನು ಇವತ್ತು ಇಲ್ಲಿ ಬಂದ್ರ ವಿಚಾರ ಏನಂದ್ರ ಅದು ಹಿಂದಿನ ವರ್ಷ ಸಂಘಟನೆ ಇತ್ತು, ಆದ್ರೆ ಈ ವರ್ಷ ನಾ ಯಾವತ್ತೂ ಬಿಡಬಾರ್ದು. ಕಟ್ಟಿದಾರ ಅವ್ರು, ನಮ್ ಜನನೇ ಕಟ್ಟ್ಯಾರ. ಈ ವರ್ಷ ಮುಂದಕ್ಕೆ ಮತ್ತೆ ಈ ಐವತ್ತಾರು ಆಗ್ಲಿ ನಾವು ಸಂಘಟನೆ ಸೇರ್ಕೊಂತೀವಿ ಅನ್ನೋ ಮನೋಭಾವದಿಂದಲೇ ನಾನು ಇಲ್ಲಿ ಬಂದು ಸಂಘಟನೆ ಕಟ್ತಾ ಇದ್ದೀನಿ. ಇನ್ ಮುಂದೆ ಯಾವತ್ತಾದ್ರೂ ನೀವು ಮುನ್ನೂರ ಹದಿನಾಲ್ಕು ಫೀಸು ಒಂದಿನ ಏನೋ ಮಾಡಿ ಮನೆಯಾಗ ಊಟ ಮಾಡಿ ಕಳಿತೀರಿ ಕಳಿತೀರಿ ನೀವು.
ಆ ಅದೇ ಮುನ್ನೂರ ಹದಿನಾರು ಬೀಜ ಎಷ್ಟು ಕೆಲಸ ಮಾಡ್ತೈತೆ ಅನ್ನೋದು ಅದು ಎಲ್ಲ ತಲೆಯಲ್ಲಿ ಇರ್ಬೇಕು. ಕೆಲಸ ಮಾಡ್ತಾರಲ್ಲ, ಅದು ಎಲ್ಲ ತಲೆಯಲ್ಲಿ ಇರ್ಬೇಕು. ಇಷ್ಟು ನನ್ನ ಮನಪೂರ್ವಕವಾಗಿ ನಮಗೆ ಮಾಹಿತಿ ಹೇಳ್ತಾ ಇದೀನಿ. ಈ ಊರಲ್ಲಿ ನಮಗೆ ಸರಿಯಾಗಿ ಕೂಲಿ ಬರ್ತಾ ಇಲ್ಲ, ಕೆಲಸ ಕೊಡ್ತಾ ಇಲ್ಲ, ನಮಗೆ ಆಳಿನ ಅದಾವು ಕೆಲಸನ ಕೊಡ್ತಾ ಇಲ್ಲ ಅಂತಕ್ಕಂಥ ಮಾಹಿತಿ ಯಾರು ಇದ್ರೆ ಒಂದ್ ಎರಡು ಮಾತು ಮಾತಾಡಿ ಮುಗಿಸ್ಬೋದು.
ರಾಂಪುರ ಗ್ರಾಮ ಪಂಚಾಯತಿ, ಕೊಟ್ಟೂರು ತಾಲೂಕು, ವಿಜಯನಗರ ಜಿಲ್ಲೆ. ಸರಿಯಾಗಿ ಮಳೆಗಾಲ ಆಗಿ ಈ ವರ್ಷ ಮಳೆಗಾಲ ಸರಿಯಾಗಿ ಆಗಿಲ್ಲ. ಕೂಲಿ ಕಾರ್ಮಿಕರು ಗೂಳೆ ಹೊರಟ ಹೊರಟಿದ್ದಾರೆ. ಸರ್ಕಾರ ಇದನ್ನು ಎಲ್ಲ ನೋಡಿ ಇದೆಲ್ಲ ನೋಡ್ಕೊಂಡು ಬೇಗನೆ ಕೂಲಿ ಹಣವನ್ನು ಬಿಡುಗಡೆ ಮಾಡಬೇಕು. ಹೆಚ್ಚುವರಿ ದಿನಗಳನ್ನು ಐವತ್ತು ದಿನಗಳನ್ನು ಹಾಕೊಡ್ಬೇಕು. ಸರ್ಕಾರ ಇದನ್ನೆಲ್ಲ ಎಚ್ಚೆತ್ಕೊಂಡು ಬೇಗನೆ ಮಾಡ್ಬೇಕಂತ ಹೇಳಿ ಸರ್ಕಾರ ಕೇಳ್ಕೊಳ್ತದೆ.
ಸರಿ ಸರ್. ನಮಗೆ ಬೇಕೇ ಬೇಕು ಅಂದ್ರೆ ಎಲ್ಲರ ಕೈ ಮೇಲೆ ನಮಗೆ ಕೂಲಿ ಬೇಕನ್ಬೇಕು. ಮತ್ತೆ ಇನ್ನೊಂದು ಸ್ವಲ್ಪ ಬೇಕೇ ಬೇಕು ಅನ್ನೋದು ನಮಗೆ ಕೆಲಸ ಬೇಕು ಅನ್ಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕೆಲಸ ಬೇಕಮ್ಮ, ಕೆಲಸ ಬೇಕು.
ಅದನ್ನಷ್ಟ ಫೋಟೋ ತೆಗಿ.
ಅದನ್ನಷ್ಟು ಫೋಟೋ ತೆಗಿಬೇಕಾ?
ಆ ಪೂರ್ತಿ.